ಸೊ ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ Yuvanidhi ಅಪ್ಲಿಕೇಶನ್ ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರಿ, ಸೊ ಕೆಲವೊಂದು ಡೌಟ್ಸ್ಗಳಿದೆ. ಇವತ್ತು ಮೇ ಇಪ್ಪತ್ತೈದನೇ ತಾರೀಕು ಇರೋದ್ರಿಂದ ಇವತ್ತು self declaration ಮಾಡೋಕ್ಕೆ ಕೊನೆಯ ದಿನಾಂಕ. ಓಕೆ, self declaration ಆಗ್ತಾ ಇಲ್ಲ, ಸೊ ಏನು ಮಾಡಬೇಕು, ಅಮೌಂಟ್ ಈ ಮಂತಿನ ಈ ಒಂದು ಮೇ ತಿಂಗಳ ಹಣ ಬರುತ್ತಾ ಇಲ್ವಾ ಅಂತೇಳಿ ತುಂಬ ಜನಕ್ಕೆ ಕೆಲವೊಂದು ಡೌಟ್ಸ್ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಮುಂದೆ ಬರುವಂಥ Yuvanidhi ಬಗ್ಗೆ ಯಾವುದೇ ಒಂದು ಅಪ್ಡೇಟ್ಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಇವತ್ತು ಮೇ ಇಪ್ಪತ್ತೈದನೇ ತಾರೀಕು ಆಗಿರೋದ್ರಿಂದ ಮೊದಲಿಂದ ಯಾರಿಗೆಲ್ಲ ಹಣ ಬರ್ತಾ ಇದೆ, ನಾನು ಹೇಳ್ತಾ ಇರೋದು ಕರೆಕ್ಟಾಗಿ ತಿಳ್ಕೊಳ್ಳಿ. ಮೊದಲಿಂದ ಅಂದರೆ ಏಳು ಕಂತು ಎಂಟು ಎಂಟು ತಿಂಗಳಿಂದ ಹತ್ತು ತಿಂಗಳಿಂದ ಯಾರಿಗೆಲ್ಲ ಒಂದು ವರ್ಷದಿಂದ ಹಣ ಬರ್ತಾ ಇದೆ ಪ್ರತಿ ತಿಂಗಳು, ಅಂಥವ್ರಿಗೆ ಇವತ್ತು ಕಂಪಲ್ಸರಿಯಾಗಿ ಒಂದು self declaration ಮಾಡಲೇಬೇಕು ಸ್ನೇಹಿತರೆ. ಮೇ ಇಪ್ಪತ್ತೈದನೇ ತಾರೀಕು ಇವತ್ತು ಕೊನೆಯ ದಿನಾಂಕ, ರಾತ್ರಿ ಹನ್ನೆರಡು ಗಂಟೆಯ ಒಳಗಾಗಿ ನೀವು self declaration ಮಾಡಲೇಬೇಕು. ಒಂದು ವೇಳೆ ನಿಮ್ಮ ಒಂದು self declaration ಸಬ್ಮಿಟ್ ಆಗಿಲ್ಲಪ್ಪ ಅಂತ ನೋಡೋದಾದರೆ ನಿಮ್ಮದು ಈ ತಿಂಗಳ ಹಣ ಕೂಡ ಬರಲ್ಲ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಈ ತಿಂಗಳ ಹಣ ಅಷ್ಟೇ ಅಲ್ಲ, ಇವಾಗ ಏನೊಂದು ಮೂರು ತಿಂಗಳಿಗೆ ಒಂದು ಸಾರಿ self declaration ಬಿಟ್ಟಿದ್ದಾರೆ, ಮೂರು ತಿಂಗಳ ಹಣ ಕೂಡ ನಿಮಗೆ ಬರಲ್ಲ. ಯಾರಿಗೆ ಮೊದಲಿಂದ ಯಾರಿಗೆಲ್ಲ ಹಣ ಬರ್ತಾ ಇದೆ ಅಂಥವ್ರಿಗೆ. ಓಕೆ, ಇನ್ನೂ ಯಾವುದೇ ಪೇಮೆಂಟ್ ಆಗಿಲ್ಲ, ರಿಸಲ್ಟ್ ಬಂದು ಆರು ಏಳು ತಿಂಗಳು ಆಗ್ತಾ ಬಂತು, ಇದೇ ಫಸ್ಟ್ ಪೇಮೆಂಟ್ ಬರಬೇಕು. ಬಟ್ ನಮಗೂ ಕೂಡ ಮೆಸೇಜ್ ಬಂದಿದೆ ಮೇ ಇಪ್ಪತ್ತೈದರ ಒಳಗೆ self declaration ಮಾಡಬೇಕು ಅಂತೇಳಿ ಬಂದಿದೆ ಬ್ರದರ್. ಬಟ್ ನಮ್ಮದು self declaration ಆಗ್ತಾ ಇಲ್ಲ, ಅಲ್ಲಿ ಆಧಾರ್ ಕಾರ್ಡ್ ಡೀಟೇಲ್ಸ್ ಫೆಚ್ ಆಗ್ತಾ ಇಲ್ಲ, ಅಂದರೆ ಆಧಾರ್ ಕಾರ್ಡ್ ಡೀಟೇಲ್ಸ್ ಬರ್ತಾ ಇಲ್ಲ. ಸೊ ನಮ್ಗೆ ಏನು ಮಾಡಬೇಕು, ನಮಗೆ ಹಣ ಬರುತ್ತಾ ಇಲ್ವಾ ಅಂತ ತುಂಬ ಜನಕ್ಕೆ ಡೌಟ್ ಇದೆ. ಓಕೆ, ನೋಡ್ಬೋದು ಯಾರಿಗೆಲ್ಲ ಮೊದಲು ಇನ್ನೂ ಒಂದು ಪೇಮೆಂಟ್ ಬಂದಿಲ್ಲ, ಇದೇ ಫಸ್ಟ್ ಪೇಮೆಂಟ್ ಅಂತ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ನಿಮಗೆ ಯಾವುದೇ ರೀತಿಯಾಗಿರುವಂಥ ಡಿಕ್ಲರೇಷನ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ, ಡೈರೆಕ್ಟಾಗಿ ಅಮೌಂಟ್ ಕೂಡ ಬರುತ್ತೆ. ಓಕೆ, ಇನ್ನು ಮೊದಲಿಂದ ಯಾರಿಗೆಲ್ಲ ಹಣ ಬಂದಿಲ್ಲ, ಇಲ್ಲಿ ನೋಡ್ಬೋದು ಮಾರ್ಚ್ ತಿಂಗಳ ಹಣ ಬಂದಿಲ್ಲ, ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ, ಮತ್ತು ಮೇ ತಿಂಗಳ ಹಣ ಕೂಡ ಬರಬೇಕು. ಓಕೆ, ಇವಾಗ ಯಾರಿಗೆಲ್ಲ ವಿದ್ಯಾರ್ಥಿಗಳಿಗೆ ಬಂದ್ಬಿಟ್ಟು ಇವಾಗ ಡಿಗ್ರಿ ರೀಸೆಂಟಾಗಿ ಪಾಸಾಗಿ ಆರು ತಿಂಗಳಾಗಿದೆ, ಅವರಿಗೆ ಮೇ ತಿಂಗಳ ಹಣ ಮಾತ್ರ ಬರುತ್ತೆ ಸ್ನೇಹಿತರೆ. ಅಂದರೆ ಮೂರು ಸಾವಿರ ಹಣ ಮಾತ್ರ ಬರುತ್ತೆ. ಮೊದಲಿಂದ ಯಾರಿಗೆಲ್ಲ ಹಣ ಬರ್ತಾ ಇದೆ, ಕೆಲವೊಬ್ಬ ಕೆಲವೊಂದು ವಿದ್ಯಾರ್ಥಿಗಳಿಗೆ ಮಾರ್ಚ್ ತಿಂಗಳ ಹಣ ಬಂದಿಲ್ಲ, ಮತ್ತು ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ, ಮೇ ತಿಂಗಳ ಹಣ ಬರಬೇಕು ಸ್ನೇಹಿತರೆ. ಇಲ್ಲಿ ಕೆಲವೊಂದು ವಿದ್ಯಾರ್ಥಿಗಳಿಗೆ ಮೂರು ತಿಂಗಳ ಹಣ ಜಮಾ ಆಗಬೇಕು, ಇನ್ನು ಕೆಲವೊಂದು ವಿದ್ಯಾರ್ಥಿಗಳಿಗೆ ಎರಡು ತಿಂಗಳ ಹಣ ಬರಬೇಕು ಸ್ನೇಹಿತರೆ. ಓಕೆ, ಹಣ ಯಾವಾಗ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗುತ್ತೆ ಅಂತೇಳಿ ನಾನು ಮೊನ್ನೆ ಕೂಡ ಒಂದು ಕ್ಲಾರಿಟಿ ಕೊಟ್ಟಿದ್ದೆ. ಓಕೆ, ಇಲ್ಲಿ ನೋಡ್ಬೋದು ಜೂನ್ ಮೊದಲ ವಾರದಲ್ಲಿ ಜೂನ್ ಹತ್ತನೇ ತಾರೀಕು ಒಳಗಾಗಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಹಣ ಕೂಡ ಕ್ರೆಡಿಟ್ ಆಗುತ್ತೆ. ಯಾವ ಯಾವ ತಿಂಗಳ ಹಣ ಕ್ರೆಡಿಟ್ ಆಗುತ್ತೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಎರಡು ತಿಂಗಳ ಹಣ ಬಂದಿಲ್ಲ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಏಪ್ರಿಲ್ ತಿಂಗಳ ಹಣ ಮಾತ್ರ ಬಂದಿಲ್ಲ, ಮಾರ್ಚ್ ತಿಂಗಳ ಹಣ ಬಂದಿದೆ, ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಜೂನ್ ಹತ್ತನೇ ತಾರೀಕಿನ ಒಳಗಾಗಿ ಹಣ ಕೂಡ ಸ್ಯಾಂಕ್ಷನ್ ಆಗುತ್ತೆ ಸ್ನೇಹಿತರೆ. ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಮತ್ತು ಮೇ ತಿಂಗಳ ಹಣ ಬಂದ್ಬಿಟ್ಟು ಜೂನಲ್ಲಿ ಜೂನ್ ಹದಿನೈದು ಇಪ್ಪತ್ತು ಆ ಒಂದು ಡೇಟ್ ಆಸ್ಪಾಸಲ್ಲಿ ನಿಮ್ಮ ಒಂದು ಹಣ ಕೂಡ ಸ್ಯಾಂಕ್ಷನ್ ಆಗ್ಬೋದು ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಮತ್ತು ತುಂಬ ಜನದ್ದು ಇನ್ನೂ ಯಾರೆಲ್ಲ ಇವಾಗ ರೀಸೆಂಟಾಗಿ ಡಿಗ್ರಿ ಪಾಸ್ ಆಗಿದ್ದೀರಾ, ಒಂದು ಕೂಡ ಪೇಮೆಂಟ್ ಬಂದಿಲ್ಲ. ಕೆಲವೊಂದು ವಿದ್ಯಾರ್ಥಿಗಳು ಬಂದ್ಬಿಟ್ಟು ಡಿ ಡಿ ಪಿ ಆಫೀಸ್ಗೆ ಹೋಗಿ ಡಾಕ್ಯುಮೆಂಟ್ ಕೂಡ ವೆರಿಫಿಕೇಷನ್ ಮಾಡ್ಕೊಂಡು ಬಂದಿದ್ದೀರಾ. ಸ್ವಲ್ಪ ಜನ ವಿದ್ಯಾರ್ಥಿಗಳು ಡಿ ಡಿ ಪಿ ಆಫೀಸ್ಗೆ ಹೋಗಿಲ್ಲ, ಬರೀ ಅಪ್ಲಿಕೇಶನ್ ಹಾಕಿ ಬಿಟ್ಬಿಟ್ಟಿದ್ದಾರೆ ಸ್ನೇಹಿತರ. ಓಕೆ, ಅಂಥ ವಿದ್ಯಾರ್ಥಿಗಳಿಗೆ ಕೆಲವು ನಿನ್ನೆ ಕೂಡ ನನಗೆ ಒಬ್ಬರು ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ ಬಂದ್ಬಿಟ್ಟು ಕಾಲ್ ಮಾಡಿ ಕೂಡ ಮಾಡಿದರು. ಬ್ರದರ್, ನನಗೆ ನಾನು ಅಪ್ಲಿಕೇಶನ್ ಅಷ್ಟೇ ಹಾಕಿ ಬಿಟ್ಟಿದ್ದೆ, ಅಪ್ಲಿಕೇಶನ್ ಹಾಕಿ ಮೂರು ಮೂರು ತಿಂಗಳಿಗಿಂತ ಜಾಸ್ತಿನೇ ಆಯಿತು. ಸೊ ನನಗೆ ನಿನ್ನೆ ಕಾಲ್ ಮಾಡಿದ್ದಾರೆ ಡಿ ಡಿ ಪಿ ಆಫೀಸಿಂದ, ನಿಮ್ಮ ಒಂದು ಡಾಕ್ಯುಮೆಂಟ್ ತೊಗೊಂಬನ್ನಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕು ಅಂತೇಳಿ ಕಾಲ್ ಬಂದಿದೆ. ಸೊ ನಾನಿವಾಗ ಡಿ ಡಿ ಪಿ ಆಫೀಸ್ಗೆ ಹೋಗ್ಲಾ ಬೇಡವಾ ಅಂತೇಳಿ ತುಂಬ ಜನ ನಿನ್ನೆ ನಮಗೆ ಸಬ್ಸ್ಕ್ರೈಬರ್ ಕೂಡ ಕೇಳಿದ್ರು. ಓಕೆ, ಇಲ್ಲಿ ನೋಡ್ಬೋದು ಯಾರಿಗೆಲ್ಲ ಕಾಲ್ ಬರ್ತಾ ಇದೆ ಡಿ ಡಿ ಪಿ ಆಫೀಸಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿಲ್ಲ, ಓಕೆ, ಅಂಥ ವಿದ್ಯಾರ್ಥಿಗಳಿಗೆ ಕಾಲ್ ಬರ್ತಾ ಇದೆ. ಸೊ ಆದಷ್ಟು ಬೇಗ ನಿಮ್ಮ ಒಂದು ಡಿಸ್ಟಿಕಲ್ಲಿರುವಂಥ ಡಿ ಸಿ ಆಫೀಸ್ಗೆ ಹೋಗಿ ಅಲ್ಲಿ ನಿಮ್ಮ ಒಂದು Yuvanidhi ಸಲುವಾಗಿ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು ಬರಬೇಕು ಸ್ನೇಹಿತರೆ. ಓಕೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಬರಬೇಕಪ್ಪ ಅಂತಂದರೆ ಡಾಕ್ಯುಮೆಂಟ್ ಏನೆಲ್ಲ ತೊಗೊಂಡು ಹೋಗಬೇಕು. ಓಕೆ, ನೋಡ್ಬೋದು ಫಸ್ಟ್ ಬಂದ್ಬಿಟ್ಟು S S L C marks card original ತೊಗೊಂಡು ಹೋಗಬೇಕು. ನಾನು ಹೇಳುವಂಥ ಪ್ರತಿಯೊಂದು ಡಾಕ್ಯುಮೆಂಟು ಒರಿಜಿನಲ್ ತೊಗೊಂಡು ಹೋಗಬೇಕು ಸ್ನೇಹಿತರೆ. S S L C marks card, P U C marks card, degree last sem marks card, ಮತ್ತು ನಿಮ್ಮದು ಇನ್ಕಮ್ ಕಾಸ್ಟು, ಆಧಾರ್ ಕಾರ್ಡು, ಒಂದೆರಡು ಫೋಟೋ ತೊಗೊಂಡೋಗಿ. ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ದರೆ ಆರಾಮಾಗಿ ನಿಮ್ಮ ಒಂದು self declaration ನಿಮ್ದು ಏನೊಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ ಅದು ಕೂಡ ಡಿ ಡಿ ಪಿ ಆಫೀಸ್ದು ಆರಾಮಾಗಿ ಕಂಪ್ಲೀಟ್ ಕೂಡ ಆಗುತ್ತೆ ಸ್ನೇಹಿತರೆ. ಮತ್ತು ಆದಷ್ಟು ಪ್ರತಿಯೊಬ್ಬರು ಕೂಡ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಅಪ್ಲಿಕೇಶನ್ ನಂಬರ್ ಹಾಕಿ ಅಲ್ಲಿ ಏನೊಂದು Yuvanidhi ಪೋರ್ಟಲಲ್ಲಿ ಸೇವಾ ಸಿಂಧುಗೆ ಹೋಗಿ mobile number O T P ಹಾಕಿ ನಿಮ್ಮದಲ್ಲಿ ಸ್ಟೇಟಸ್ ಚೆಕ್ ಅಂತ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಒಂದು ಅಪ್ಲಿಕೇಶನ್ I ಡಿನ ಹಾಕಿ ಅಲ್ಲಿ ನಿಮ್ಮದು ಸ್ಟೇಟಸ್ ಚೆಕ್ ಮಾಡ್ಕೊಂಡಿದ್ರೆ ಅಲ್ಲಿ ನಿಮಗೆ ತೋರಿಸುತ್ತೆ D D P I approved ಅಂತ ತೋರಿಸುತ್ತೆ ಕೆಲವೊಂದು ಸ್ಟೇಟಸಲ್ಲಿ, ಮತ್ತು ಡಿ ಬಿ ಟಿ ಪುಷ್ ಅಂತ ತೋರಿಸ್ತಾ ಇದೆ ಕೆಲವೊಂದು ಸ್ಟೇಟಸಲ್ಲಿ. ಮಾರ್ಚ್ ತಿಂಗಳ March month self declaration approved ಅಂತ ಈ ರೀತಿ ತೋರಿಸ್ತಾ ಇದೆ. ಅಂದರೆ ಎಲ್ರಿಗೂ ಸೇಮ್ ಸ್ಟೇಟಸ್ ತೋರಿಸ್ತಾ ಇಲ್ಲ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಡಿಫ್ರೆಂಟ್ ಆಗಿರುವಂಥ ಒಂದು ಸ್ಟೇಟಸ್ ಕೂಡ ಶೋ ಆಗ್ತಾ ಇದೆ ಸ್ನೇಹಿತರೆ. ಓಕೆ, ಯಾವ ರೀತಿ ಒಂದು ಸ್ಟೇಟಸ್ ತೋರಿಸ್ತಾ ಇದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ಮುಂದೆ ಏನು ಮಾಡಬೇಕು, ಏನು ಅಮೌಂಟ್ ಬರುತ್ತಾ ಇಲ್ವಾ, ಅಪ್ರೂವ್ಡ್ ಆಗಿದೆ ಇಲ್ವಾ ಅಂತೇಳಿ ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಹಂಡ್ರೆಡ್ ಪರ್ಸೆಂಟ್ ಶೇರ್ ಮಾಡಲೇಬೇಕು ಸ್ನೇಹಿತರೆ, ಅವರು ಕೂಡ ಈ ಮಾಹಿತಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.